ಎಲ್ಲಾ ಕ್ಷೇತ್ರದ ಅಭಿವೃದ್ಧಿ ಶಿಕ್ಷಣ ರಂಗದಲ್ಲಿ ಅಡಗಿದೆ: ಪಟೇಲ್. ಕೊಪ್ಪಳ, ಫೆಬ್ರವರಿ 3. ಯಾವುದೇ ಕ್ಷೇತ್ರ ಅಭಿವೃದ್ಧಿ ಹೊಂದಬೇಕಾದರೆ ಮೊದಲು ನಾವು ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದಬೇಕು. ಅಂದಾಗ ಮಾತ್ರ ಸಮಗ್ರ ಅಭಿವೃದ್ಧಿ ಕಾಣಲು ಸಾಧ್ಯ. ಎಲ್ಲ ಕ್ಷೇತ್ರದ ಅಭಿವೃದ್ಧಿ ಶಿಕ್ಷಣ ರಂಗದಲ್ಲಿ ಅಡಗಿದೆ ಎಂದು ಕೊಪ್ಪಳ ನಗರಸಭೆಯ ಅಧ್ಯಕ್ಷ ಅಮ್ಜದ್ ಪಟೇಲ್ ಅಭಿಪ್ರಾಯಪಟ್ಟರು. ಅವರು ನಿನ್ನೆ ನಗರದ ನಿರ್ಮಿತಿ ಕೇಂದ್ರದ ಬಡಾವಣೆಯಲ್ಲಿರುವ ಸರ್ಕಾರಿ ಕಿರಿಯ ಉರ್ದು ಪ್ರಾಥಮಿಕ ಶಾಲೆಯ ವಾರ್ಷಿಕೋತ್ಸವ ಸಮಾರಂಭದ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು. ಮುಂದುವರೆದು ಮಾತನಾಡಿ, ಇಂದಿನ ಮಕ್ಕಳೇ ನಾಡಿನ ಭಾವಿ ಪ್ರಜೆಗಳಾಗಿದ್ದು, ಮಕ್ಕಳ ಮುಂದಿನ ಭವಿಷ್ಯ ಉಜ್ವಲಗೊಳ್ಳಲು ಅವರಿಗೆ ಗುಣಮಟ್ಟದ ಶಿಕ್ಷಣ ಅವಶ್ಯಕವಾಗಿದೆ. ಈ ದಿಶೆಯಲ್ಲಿ ಶಿಕ್ಷಕರು ಅತ್ಯಂತ ಕಾಳಜಿ ವಹಿಸಿ ತಮ್ಮ ಜವಾಬ್ದಾರಿ ನಿಭಾಯಿಸಬೇಕು. ಪಾಲಕರು ಕೂಡ ಶಿಕ್ಷಕರಿಗೆ ಸಂಪೂರ್ಣ ಸಹಕಾರ ನೀಡಬೇಕೆಂದರು. ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ನಮ್ಮ ಸರ್ಕಾರ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡಿದೆ. ನಮ್ಮ ಶಾಸಕ ಕೇರ್ ಆಗುವಂತೆ ರವರು ಶೈಕ್ಷಣಿಕ ಬೆಳವಣಿಗೆಗಾಗಿ ಸಾಕಷ್ಟು ಅನುದಾನವನ್ನು ಸರ್ಕಾರದಿಂದ ದೊರಕಿಸಿಕೊಟ್ಟಿದ್ದಾರೆ. ಎಲ್ಲರೂ ಸೇರಿ ಶೈಕ್ಷಣಿಕ ಬೆಳವಣಿಗೆಗಾಗಿ ಶ್ರಮಿಸೋಣ ಎಂದು ಕೊಪ್ಪಳ ನಗರಸಭೆಯ ಅಧ್ಯಕ್ಷ ಅಮ್ಜದ್ ಪಟೇಲ್ ತಿಳಿಸಿದರು. ಸಮಾರಂಭದ ಅಧ್ಯಕ್ಷತೆಯನ್ನ ಕ್ಷೇತ್ರ ಶಿಕ್ಷಣಾಧಿಕಾರಿ ಟಿಎಸ್ ಶಂಕರಯ್ಯ ವಹಿಸಿದ್ದರು. ವೇದಿಕೆ ಮೇಲೆ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಶಿಕ್ಷಣ ಸಂಯೋಜಕರು, ಸಹ ಶಿಕ್ಷಕರು ಮತ್ತು ಶಾಲೆಯ ಮುಖ್ಯ ಶಿಕ್ಷಕರು ಸೇರಿದಂತೆ ವಿದ್ಯಾರ್ಥಿಗಳ ಪಾಲಕರು ಪಾಲ್ಗೊಂಡಿದ್ದರು. ಕಾರ್ಯಕ್ರಮದ ಬಳಿಕ ಶಾಲಾ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿ ಜನ ಮನರಂಜಿಸಿತು.
अलैकुम वरहमतुल्लाहि वबरकातुहू। औज़ु बिल्लाहि मिनश शैतानिर रजीम। बिस्मिल्लाहिर रहमानिर रहीम। आप लोगों ने अपने बच्चों का प्रोग्राम देखने के लिए बहुत उम्मीद से बैठे हैं। मैं 2 मिनट बात कर कर मेरी बात को खत्म करता हूं। ನಿರ್ಮಿತಿ ಕೇಂದ್ರ ಶಾಲೆಯಲ್ಲಿರ್ತಕ್ಕಂಥ ಹಿರಿಯ ಸರ್ಕಾರಿ ಉರ್ದು ಶಾಲೆಯಲ್ಲಿ ವಾರ್ಷಿಕೋತ್ಸವದ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು, ಚಾಲನೆಯನ್ನು ಕೊಟ್ಟಿರ್ತಕ್ಕಂಥ ಕೊಪ್ಪಳದ ಶಿಕ್ಷಣ ಪ್ರೇಮಿಗಳು ಮತ್ತೆ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು ಆಗಿರ್ತಕ್ಕಂಥ, ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಾಗಿರ್ತಕ್ಕಂಥ ಶಂಕರಯ್ಯ TS sir ಅವರೇ ಮತ್ತು ನನ್ನ ಸಮಾಜದ ಗುರುಗಳಾಗಿರ್ತಕ್ಕಂಥ ಆರೀಫ್ ಮೌಲಾನಾರವರೇ, ಮತ್ತೆ ನಮ್ಮ ಶಿಕ್ಷಣ ಇಲಾಖೆಯ CRP ಆಗಿರ್ತಕ್ಕಂಥ, ಕೋಆರ್ಡಿನೇಟರ್ ಆಗಿರ್ತಕ್ಕಂಥ ಶೇಖ್ ಮೆಹಬೂಬ್ ಸರ್ ಅವರೇ, ಮತ್ತೆ ನಮ್ಮ ಇನ್ನೋರ್ವ ಕೋಆರ್ಡಿನೇಟರ್ ಆಗಿರ್ತಕ್ಕಂಥ ಮೈನುದ್ದೀನ್ ರವರೇ, ಮತ್ತೆ ತಮ್ಮನ್ನು ಉದ್ದೇಶಿಸಿ ಮಾತಾಡಿರ್ತಕ್ಕಂಥ ಕರ್ನಾಟಕ ರಾಜ್ಯ ನಾಟಕ ಅಕಾಡೆಮಿಯ ಸದಸ್ಯರು ಆಗಿರ್ತಕ್ಕಂಥ ಚಾಂದ್ ಪಾಷಾ ಖಿಲಿದಾರ್ ಅವರೇ, ಓಣಿಯ ಪಂಚ್ ಕಮಿಟಿ ಅಧ್ಯಕ್ಷರಾಗಿರ್ತಕ್ಕಂಥ ವಲಿ ಸಾಬ್ ಟಪ್ಪೇರ್ ಅವರೇ, ಮಾಜಿ ಅಧ್ಯಕ್ಷರು ಹಿರಿಯರು ಆಗಿರ್ತಕ್ಕಂಥ ನಮ್ಮ ಜಾಫರ್ ಸಾಬ್ ಗೊಂಡ್ಬಾಳ್ ರವರೇ, ಬಶೀರ್ ರವರೇ, ಅಕ್ಬರ್ ಪೊಲೀಸ್ ಮನಿರವರೇ, ನಮ್ಮ ಹುಸೇನ್ ಗೋಳೆಕಾರ್ ರವರೇ, ಮರ್ದಾನ್ ರವರೇ, ರಫೀಕ್, ವೇದಿಕೆ ಮೇಲಿರ್ತಕ್ಕಂಥ ಓಣಿಯ ಎಲ್ಲ ಗೌರವಾನ್ವಿತ ಹಿರಿಯರೇ ಮತ್ತು ಈ ಶಾಲೆಯ ಎಲ್ಲ ಶಿಕ್ಷಕ ವೃಂದವೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನನ್ನ ಗೌರವಾನ್ವಿತ ಎಲ್ಲ ಪೋಷಕರೇ, ತಾಯಿಂದಿರೇ, ಮುದ್ದು ಮಕ್ಕಳೇ, ನಿಜವಾಗ್ಲೂ ತಾವು ತಮ್ಮ ಮಕ್ಕಳ ಪ್ರತಿಭೆಯನ್ನು ಕಾಣಲು ಬಹಳ ಕಾತುರದಿಂದ ಕಾಯ್ತಾ ಇದ್ದೀರಿ. ಇವತ್ತು ನಿಜವಾಗ್ಲೂ ನಮ್ಮ ನಿರ್ಮಿತಿ ಕೇಂದ್ರದಲ್ಲಿ ನಮ್ಮ ಇಂಥ ಒಂದು ಹಿಂದುಳಿತಕ್ಕಂಥ ಭಾಗದ ಉರ್ದು ಶಾಲೆಯಲ್ಲಿ, ಚಿಕ್ಕ ಶಾಲೆ ಇದ್ರೂ ಕೂಡ ಅದ್ಭುತವಾಗಿ, ಅರ್ಥಪೂರ್ಣವಾಗಿ ಶಿಕ್ಷಣವನ್ನು ಕೊಡುವುದರ ಮುಖಾಂತರ ಈ ಶಿಕ್ಷಕ ವೃಂದ ಏನು ನಾವು ವೇದಿಕೆ ಮೇಲೆ ಕುಂತ ಸಂದರ್ಭದಲ್ಲಿ ಆ ಮುದ್ದು ಮಕ್ಕಳು ಎಷ್ಟು ಚೆನ್ನಾಗಿ ಇಂಗ್ಲಿಷಿನಲ್ಲಿ ಸ್ವಾಗತ ಮತ್ತು ಅನೇಕ ಕಾರ್ಯಕ್ರಮಗಳ ಬಗ್ಗೆ ಇವತ್ತೇನು ಮಾತಾಡಿದ್ರು, ನಿಜವಾಗ್ಲೂ ಖಾಸಗಿ ಶಾಲೆಕ್ಕಿಂತ ಹೆಚ್ಚಾಗಿ ಇವತ್ತು ನಮ್ಮ ಶಿಕ್ಷಕ ವೃಂದ ಸರ್ಕಾರಿ ಶಾಲೆಯಲ್ಲಿ ಅದ್ಭುತವಾಗಿ ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಟಿದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಬಯಸ್ತಾ ಇದ್ದೇನೆ. ನಿಜವಾಗ್ಲೂ ನಮ್ಮ ಶಾಲೆ ಸುಮಾರು ವರ್ಷಗಳಿಂದ ಪ್ರಾರಂಭವಾದ ನಂತರ ಇಲ್ಲಿ ಬಂದಿರತಕ್ಕಂತ ಎಲ್ಲ ತಾಯಂದಿರು, ಪೋಷಕರು, ಸಹೋದರಿಯರು ತಮ್ಮ ಮಕ್ಕಳ ಪ್ರತಿಭೆಯನ್ನು ಕಾಣಲು ಬಂದಿದ್ದೀರಿ. ಜಾಗದ ಕೊರತೆ ಇದ್ರೂ ಕೂಡ ಬಹಳ ಉತ್ಸಾಹದಿಂದ ತಾವೇನು ಕೂತೀರಿ. ನಿಜವಾಗ್ಲೂ ಆ ಸೃಷ್ಟಿಕರ್ತನ ಹತ್ತಿರ ಮುಂದಿನ ದಿನಗಳಲ್ಲಿ ಈ ಶಾಲೆ ಇನ್ನೂ ಹೆಚ್ಚಿನ ರೀತಿ ಬೆಳೆದು ಇದಕ್ಕೆ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಒಳ್ಳೆಯ ಜಾಗ ಸಿಗಲಿ ಅಂತಕ್ಕಂಥ ಬೇಡಿಕೆ ಆ ಪರಮಾತ್ಮನಲ್ಲಿ ತಾವು ಬೇಡ್ಕೋರಿ. ನಾನು ಕೂಡ ಸತತವಾಗಿ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದೀನಿ. ಈ ವರ್ಷದಿಂದ ಈ ಶಾಲೆ ಇಲ್ಲಿರ್ತಕ್ಕಂಥ ಅನೇಕ ಮಕ್ಕಳು, ಅಲ್ಪಸಂಖ್ಯಾತರು, ಹಿಂದುಳ್ತಕ್ಕಂಥ ಮಕ್ಕಳು, ದಲಿತ ಮಕ್ಕಳು, ಅನೇಕ ಸಮಾಜದಲ್ಲಿ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಮಕ್ಕಳು ಇಲ್ಲಿ ಬಹಳ ಇರುವುದರಿಂದ ಈ ಭಾಗಕ್ಕೆ ನಾವು ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ರಾಘವೇಂದ್ರ ಹಿಟ್ನಾಳ್ ಅವರ ಮುಖಾಂತರ ನಮ್ಮ ನೆಚ್ಚಿನ ರಾಜ್ಯದ ಸಚಿವರಾಗಿರ್ತಕ್ಕಂಥ, ಅಲ್ಪಸಂಖ್ಯಾತರ ಸಚಿವರಾಗಿರ್ತಕ್ಕಂಥ BZ Zameer Ahmed ಅವರನ್ನು ನಾನು ಕೇಳ್ಕೊಂಡೆ. ಇಲ್ಲಿ ಮೌಲಾನಾ ಆಜಾದ್ ಶಾಲೆ ಪ್ರಾರಂಭ ಮಾಡಬೇಕಾಗಿದೆ. ಇಲ್ಲಿ ಉರ್ದು ಶಾಲೆ ಒಂದೇ ಇದೆ, ಆ ಶಾಲೆಗೆ ಜಗದ ಕೊರತೆ ಇದೆ ಮತ್ತು ಕೊಠಡಿಗಳ ಕೊರತೆ ಇದೆ. ಆದ್ರೂ ಕೂಡ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ಒಂದು ಮೌಲಾನಾ ಆಜಾದ್ ಶಾಲೆ ಮಂಜೂರಾತಿ ಮಾಡಿ ಸರ್ ಅಂತಕ್ಕಂಥ ಮಾತು ಹೇಳಿದಾಗ ಅವರು ಕೂಡಲೇ ನಮ್ಮ ನಿರ್ಮಿತಿ ಕೇಂದ್ರಕ್ಕೆ ಒಂದು ಮೌಲಾನಾ ಆಜಾದ್ ಶಾಲೆಯನ್ನು ಕೂಡ ಮಂಜೂರಾತಿ ಮಾಡಿ ಈಗಾಗಲೇ ಪ್ರಾರಂಭವಾಗಿರ್ತಕ್ಕಂಥದ್ದು. ಈ ಶಾಲೆ ನೀವು 5, 6, 3, 4 ವರ್ಷ ಹೋದಾಗ ಈ ಮುಂಜರಾಗಿ ಈ ಶಾಲೆಯ ಬಗ್ಗೆ ನಿಮ್ಗೆ ಎಲ್ಲ ಗಮನಕ್ಕೆ ಬರ್ತೈತಿ. ಯಾಕಂತ ಹೇಳಿದ್ರೆ ಇದಕ್ಕ ಕಟ್ಟಡದ ಈಗಾಗಲೇ ನಿನ್ನೆ 4 ದಿನದ ಹಿಂದಗಡೆ BZ Zameer Ahmed ಅವರು ಕೊಪ್ಪಳ ನಗರಕ್ಕೆ ಬಂದಿದ್ರು. ಅದು ನನ್ನ ಮನೆಗೆ ಕೂಡ ಬಂದಿದ್ರು. ಆ ಸಂದರ್ಭದಲ್ಲಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸಿ ಅವರಿಗೆ ಸನ್ಮಾನವನ್ನು ಕೂಡ ಮಾಡಿದೆ. ಮಾಡಿದ ತಕ್ಷಣ ನಾನು ಹೇಳಿದೆ, ಇಲ್ಲ ಸರ್, ನಮ್ಮ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಲೇಔಟ್ ಇದೆ, ಅದರಲ್ಲಿ ಜಾಲಿ ಬೆಳೆದಿದೆ. ಸುಮಾರು 11 ಎಕರೆ ಲೇಔಟ್ ಇರ್ತಕ್ಕಂಥ ಅಲ್ಲಿ 1 ಎಕರೆ CS site ಬಿಟ್ಟಿದ್ದಾರೆ, 1 ಎಕರೆ ಉದ್ಯಾನವನಕ್ಕೆ ಜಾಗವನ್ನು ಬಿಟ್ಟಿದ್ದಾರೆ. ಹಿಂದಿನ ವರ್ಷ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆಸಿದ್ರಿ. ಆಗಿನ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಅನೇಕ ತೊಂದರೆಗಳ ಬಗ್ಗೆ, ಶಾಲೆಗೆ ಬೇಕಾದ ಮೂಲಭೂತ ಸೌಕರ್ಯಗಳ ಬಗ್ಗೆ ನನ್ನ ಗಮನಕ್ಕೆ ತಂದಿದ್ದೀರಿ. ಆ ಸಂದರ್ಭದಲ್ಲಿ ಕೂಡ ನಾನು ಮಾತು ಹೇಳಿದ್ದೆ. ಆದ್ರೆ ಇವತ್ತಿಗೆ 1 ವರ್ಷ ಆಗಿದೆ, ಅದು ಇವತ್ತು ಈ ಒಂದು ಕಾರ್ಯರೂಪಕ್ಕೆ ಬರ್ತಕ್ಕ ಹಂತ ಇದೆ. ಅವಾಗ ಸಚಿವರಿಗೆ ತಿಳಿಸಿದ ತಕ್ಷಣನೇ ಅವರು ಎಷ್ಟಾಗ್ತದೆ ಆ ಜಗಕ್ಕ, ಆ ಜಾಗ ಖರೀದಿ ಮಾಡಬೇಕು. ಸರ್ಕಾರಿ ಜಾಗ ಇದ್ರೂ ಕೂಡ ಸರ್ಕಾರದ ಕಾನೂನಿನ ಸುತ್ತಲೆಯಲ್ಲಿ ನಗರ ಪ್ರಾಧಿಕಾರ ಏನಿದೆ ಅದು ನಗರಸಭೆಯಲ್ಲಿ ಇರಂಗಿಲ್ಲ, ಉದ್ಯಾನವನ ಮಾತ್ರ ನಗರಸಭೆಯಲ್ಲಿ ಇರ್ತೈತಿ. ಆದ್ರೆ ಆ CS site ಏನಿದೆ, ಆ CS site ನಗರ ಪ್ರಾಧಿಕಾರ ಅಂತಿದೆ, ಆ ನಗರ ಪ್ರಾಧಿಕಾರದ ಅಂಡರ್ನಲ್ಲಿದೆ, ಅವರ ಕೈಯಲ್ಲಿದೆ. ಅದಕ್ಕ ನಾವು ಶಿಕ್ಷಣ ಇಲಾಖೆಯಿಂದ ಅಥವಾ ಮೌಲಾನಾ ಆಜಾದ್ ಒಂದು ಅಲ್ಪಸಂಖ್ಯಾತರ ಇಲಾಖೆಯಿಂದ ಆ ಜಾಗ ಖರೀದಿ ಮಾಡಲಿಕ್ಕೆ ಅನುದಾನಗಳನ್ನು ಬೇಕಾಗ್ತಾವು. ಸುಮಾರು ಅದಕ್ಕೆ ಅಂದಾಜು 40 ಲಕ್ಷ, ಆ ಜಾಗಕ್ಕೆ 45 ಲಕ್ಷ ರೂಪಾಯಿ ಆಗ್ತಾ ಇದೆ. ಅದಕ್ಕೆ ನಾನು ಸಾಬರಿಗೆ ತಿಳಿಸಿದೆ, ಕೂಡಲೇ ಆ 40 ಅಲ್ಲ 60 ಲಕ್ಷ ಆಗ್ಲಿ, ಆ ಜಾಗವನ್ನು ಕೂಡ ನೀವು ಖರೀದಿ ಮಾಡಿ ಸುಸಜ್ಜಿತವಾಗಿರ್ತಕ್ಕಂಥ ಮೌಲಾನಾ ಆಜಾದ್ ಶಾಲೆ, ಆ ಮೌಲಾನಾ ಆಜಾದ್ ಶಾಲೆಯಲ್ಲಿ ಈ ಶಾಲೆಯನ್ನು ಕೂಡ ನಾ ಅಲ್ಲೇ ಶಿಫ್ಟ್ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ನಾ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದೀನಿ. ಇವತ್ತು ಇಲ್ಲಿರ್ತಕ್ಕಂಥ ಶಿಕ್ಷಕರು ಬಹಳ ಅದ್ಭುತವಾಗಿ, ಅರ್ಥಪೂರ್ಣವಾಗಿ ತಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಟಿದ್ದಾರೆ. ಇವತ್ತು ನಮ್ಮ ಜೀವನದಲ್ಲಿ ಉಜ್ವಲವಾಗಿ ಭವಿಷ್ಯ, हमारी जिंदगी अगर सुधरना है तो हमारे बच्चों को तालीमात बहुत जरूरत है। तालीमात के सिवा हम कुछ नहीं कर सकते। अल्लाह के रसूल सल्लल्लाहु ताला अलैहि वसल्लम ने अपनी बात की है 1400 साल के पीछे, अगर तुम तालीमात हासिल करना है तो चीना को क्यों ना जाके तालीमात हासिल कर सके, जब 1400 साल के पीछे चीना का नाम दिया अल्लाह के रसूल।